ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಲವತ್ತೆಂಟು ದಿನದ ಸಂಕಲ್ಪ ಸೇವೆಯಲ್ಲಿ ರಾಯರಿಗೆ ಇವತ್ತು ನಲವತ್ತ್ನಾಲ್ಕನೇ ದಿನದ ಸೇವೆಯಾಗಿರುತ್ತೆ. ಕೆಲವೊಂದು ಡೌಟನ್ನು ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಅದ್ರ ವಿಚಾರವಾಗಿ ಇವತ್ತಿನ ವೀಡಿಯೋದಲ್ಲಿ ಮಾತಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು, ಸಾಧ್ಯವಾದಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. ಯಾವುದೆಲ್ಲ ಮಿಸ್ ಮಾಡಿರ್ತೀನಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಯಾವುದೆಲ್ಲ ಡೌಟ್ ಇದೆ ಅದನ್ನು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟು ಮುಂಬರುವ ವೀಡಿಯೋಗಳಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನನಗೆ ಎಷ್ಟು ಗೊತ್ತು, ನಾನು ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಯಾವುದ್ರ ಬಗ್ಗೆ ಗೊತ್ತಿಲ್ಲ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಇವತ್ತಿನ ವೀಡಿಯೋದಲ್ಲಿ ರಾಯರ ಪೂಜೆಯಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಅದು ಗೊತ್ತಿದ್ದೋ ಮಾಡ್ತೀವೋ ಅಥವಾ ಗೊತ್ತಿಲ್ಲದೆಲೋ ಕೆಲವೊಂದು ಸಲ ತಪ್ಪಾಗ್ಬಿಡುತ್ತೆ. ಅದು ಯಾವುದು ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾಕೆಂತಂದರೆ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಪೂಜೆಯನ್ನು ಮಾಡ್ತಾ ಬಂದರೆ ರಾಯರು ಶಾಪ ಕೊಟ್ಬಿಡ್ತಾರೆ ಅಂತಲ್ಲ, ಅವ್ರ ತಾಯಿ ಹೃದಯದವರು ಕ್ಷಮಿಸ್ತಾರೆ ಅಂತ ತುಂಬ ಜನ ಹೇಳ್ತಾರೆ. ಆದರೆ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ನಾವು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಮಗೆ ಯಾವುದೋ ಒಂದು ಇಷ್ಟಾರ್ಥ ಈಡೇರಬೇಕು, ಈ ಕಷ್ಟ ಪರಿಹಾರ ಆಗಬೇಕು ಅಂತ ಆ ರಾಯರ ಹತ್ರ ವ್ರತ ಆಗಿರ್ಬೋದು, ಸೇವೆ ಆಗಿರ್ಬೋದು ಮಾಡ್ತಾ ಇರ್ತೀವಿ. ಆದರೆ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಬಂದಿರೋದ್ರಿಂದ ಅದರ ಸಂಪೂರ್ಣವಾದಂತಹ ಫಲ ಸಿಗೋದಿಲ್ಲ. ಹಾಗಾಗಿ ಈ ತಪ್ಪುಗಳನ್ನು ಮಾಡದೆ ಸರಿಯಾಗಿ ಪೂಜೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ರಾಯರಿಂದ ಸಂಪೂರ್ಣವಾಗಿ ಫಲ ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಬರೀ ಹಣೆಯಲ್ಲಿ ಹೆಣ್ಮಕ್ಳು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಗೊತ್ತಿದ್ದು ಏನು ಮಾಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಕೆಲವೊಂದು ಸಲ ಅರ್ಜೆಂಟಲ್ಲಿ ಆಗಿರ್ಬೋದು ಅಥವಾ ಟೈಮ್ ಇಲ್ಲ ಅಂತನಾ, ಇಲ್ಲ ಬೇಗ ಬೇಗ ಕೆಲಸ ಮುಗಿಸ್ಬೇಕು ಅಂತ ತುಂಬ ಅರ್ಜೆಂಟಲ್ಲಿ ಪೂಜೆ ಮಾಡ್ತಾ ಇರ್ತಾರೆ, ಬರೀ ಹಣೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ದಯಮಾಡಿ ಬರೀ ಹಣೆಯಲ್ಲಿ ಪೂಜೆಯನ್ನು ಮಾಡಬಾರ್ದು ಹೆಣ್ಮಕ್ಳು. ಹಾಗಾಗಿ ಕುಂಕುಮ ಅಥವಾ ನಿಮಗೇನಾಗುತ್ತೆ ಅದನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಇದ್ರ ಬಗ್ಗೆ ಜಾಸ್ತಿ ಕಮೆಂಟ್ಸ್ ಬರ್ತಾ ಇರುತ್ತೆ. ಪೀರಿಯಡ್ಸ್ ಆದಾಗ ಎಷ್ಟು ದಿನಕ್ಕೆ ನೀವು ಪೂಜೆ ಮಾಡ್ತೀರಾ, ನಾವು ಎಷ್ಟು ದಿನಕ್ಕೆ ಮಾಡಬೇಕು, ನನಗಿವಾಗ ನಾಲ್ಕು ದಿನ ಆಗಿದೆ, ಐದು ದಿನ ಆಗಿದೆ, ನಾನು ಪೂಜೆ ಮಾಡಬಹುದಾ, ಈ ರೀತಿಯಾಗಿ ತುಂಬಾ ಕಮೆಂಟ್ಸ್ಗಳು ಬಂದಿರುತ್ತೆ. ಇವಾಗ ಅದ್ರ ಬಗ್ಗೆ ಕ್ಲಿಯರ್ ಮಾಡ್ತೀನಿ. ಐದು ದಿನ ಕಂಪ್ಲೀಟ್ ಆಗದಲೇ ಯಾರು ಕೂಡ ಪೂಜೆ ಮಾಡಬಾರ್ದು. ಯಾಕೆಂತಂದರೆ ಕೆಲವರು ಏನು ಮಾಡ್ತಾರೆ ಅಂತಂದರೆ ಎರಡು ದಿನಕ್ಕೆ, ಮೂರು ದಿನಕ್ಕೆ, ನಾಲ್ಕು ದಿನಕ್ಕೆಲ್ಲ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದು ಅವ್ರಿಗೆ ಬಿಟ್ಟಿದ್ದು. ಮಾಡ್ತೀನಿ ಅಂತಂದರೆ ಅದು ಅವ್ರ ಅವ್ರಿಷ್ಟ, ಆದರೆ ಮಾಡಬಾರ್ದು ಅಂತ ಹೇಳ್ತಾರೆ. ಐದು ದಿನ ಕಂಪ್ಲೀಟ್ ಆಗದೆ ಪೂಜೆಯನ್ನು ಮಾಡಬಾರ್ದು. ಎಲ್ಲದೂ ಮುಗ್ದಿದ್ರೆ ಮಾತ್ರ. ಆರನೇ ದಿನದಿಂದ ತಲೆಗೆ ಸ್ನಾನ ಮಾಡಿಯೇ ಮತ್ತೆ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಯಾಕೆಂತಂದರೆ ತಲೆ ಸ್ನಾನ ಮಾಡದೆ ಮತ್ತೆ ಪೂಜೆಯನ್ನು ಮಾಡಬಾರ್ದು ಆರನೇ ದಿನ ಆದಮೇಲೆ ನಾನು ಹೇಳ್ತಾ ಇರೋದು. ಆಮೇಲೆ ಪ್ರತಿದಿನವೂ ಮಾಡಬೇಕು ಅಂತೇನಿಲ್ಲ. ಗುರುವಾರದ ದಿನ, ಏಕಾದಶಿ ದಿನ, ನಿಮ್ಮ ದೇವರ ವಾರಗಳ ದಿನ ತಲೆಗೆ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಬೋದು. ಇದನ್ನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೀನಿ. ಹಾಗೆ ನೀವು ಪೂಜೆ ಮಾಡ್ತೀರಾ, ಸಂಕಲ್ಪ ಸೇವೆ ಮಾಡ್ತಾ ಶುರು ಮಾಡ್ತೀರಲ್ಲ, ಅವತ್ತಿನ ಫಸ್ಟ್ನೇ ದಿನ ನೀವು ತಲೆ ಸ್ನಾನ ಮಾಡಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಕರೆಂಟಿನ ಪ್ರಾಬ್ಲಮ್ ಇದೆ, ಹಾಗಾಗಿ ಕರೆಂಟ್ ಬಂದು ಹೋಗಿ ಮಾಡ್ತಾ ಇದೆ. ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಸ್ವಲ್ಪ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಕಡಿಮೆ ಇರುತ್ತೆ, ಹಾಗೇ ತೋರಿಸ್ತಾ ಇದ್ದೀನಿ.
ಈಗ ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಐದು ದಿನ ಕಂಪ್ಲೀಟ್ ಆಗದೆ ಪೂಜೆಯನ್ನು ಮಾಡೋದು ಒಳ್ಳೆಯದಲ್ಲ. ಆರನೇ ದಿನದಿಂದ ಪೂಜೆಯನ್ನು ಮಾಡಿ, ಆರನೇ ದಿನ ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ನೆಲಕ್ಕೆ ಸ್ವಲ್ಪ ಗಂಜಲ ಹಾಕಿ ನೆಲ ಒರೆಸೋದನ್ನು ಮರಿಬೇಡಿ. ಒಂದು ಕೆಲವು ದಿನ ಇದನ್ನು ಫಾಲೋ ಮಾಡಿದರೆ ಸಾಕು, ಅದೇ ಅಭ್ಯಾಸ ಆಗಿಬಿಡುತ್ತೆ. ಆಮೇಲೆ ಯಾವುದೂ ಕೂಡ ಮರ್ತೋಗೋದಿಲ್ಲ. ಸ್ಟಾರ್ಟಿಂಗು ಶುರು ಮಾಡಬೇಕಾದ್ರೆ ಆ ಕೆಲವೊಂದು ನೆನಪಿರುತ್ತೆ, ಕೆಲವೊಂದು ಮರ್ತೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಐದು ದಿನ ಕಂಪ್ಲೀಟ್ ಆದಮೇಲೆ ಆರನೇ ದಿನದಿಂದ ಪೂಜೆಯನ್ನು ಮಾಡ್ಬೋದು. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ. ಹಾಗೆ ತುಂಬ ಜನ ಕೇಳ್ತೀರಾ, ಅಕ್ಕ ಗುರುವಾರ ದಿನ ಪೂಜೆ ಮಾಡಿರ್ತೀನಿ, ಸಂಜೆ ಮನೇಲಿ ನಾನ್ ವೆಜ್ ಮಾಡ್ತೀನಿ ಅಂತ ಹೇಳ್ತಾರೆ, ಅವ್ರಿಗೆ ಏನು ಹೇಳೋದು ಅಂತ. ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ಹೇಳ್ತಾ ಬಂದಿದ್ದೀನಿ. ನೀವು ಪೂಜೆಯನ್ನು ಮಾಡ್ತೀರಾ, ರಾಯರನ್ನು ನಂಬಿದ್ದೀರಾ ನೀವು ಅಂತ ಅಂತ ಅಂದಮೇಲೆ ನೀವು ಗುರುವಾರ ದಿನ ಬೆಳಗ್ಗೆ ಫೋಟೋ ಇಟ್ಕೊಂಡು ಅಥವಾ ರಾಯರ ವಿಗ್ರಹ ಇಟ್ಕೊಂಡು ನೀವು ಪೂಜೆಯನ್ನು ಮಾಡಿದ ಮೇಲೆ ಸಂಜೆ ನಾನ್ ವೆಜ್ಜನ್ನು ನೀವು ತಿನ್ನೋದಾಗಲಿ ಅಥವಾ ಅವತ್ತಿನ ಇಡೀ ದಿನ ನಾನ್ ವೆಜ್ಜನ್ನು ತಿನ್ನೋದಾಗಲಿ, ನಾನ್ ವೆಜ್ಜನ್ನು ಮನೇಲಿ ಮಾಡೋದಾಗಲಿ, ಅಥವಾ ನೀವು ಹೊರಗಡೆ ಮಾಡಿರುವ ನಾನ್ ವೆಜ್ಜನ್ನು ಮನೆಗೆ ತರೋದಾಗಲಿ, ಅಥವಾ ಹೊರಗಡೆ ಹೋಗಿ ನೀವೇ ತಿಂದು ಮನೆಗೆ ಬರೋದಾಗಲಿ, ಈ ತಪ್ಪುಗಳನ್ನು ದಯವಿಟ್ಟು ಮಾಡಬೇಡಿ. ತುಂಬ ವಿಡಿಯೋಗಳಲ್ಲಿ ಹೇಳಿರ್ತೀನಿ, ಆದರೂ ಕೂಡ ನೀವು ಆ ವಿಡಿಯೋ ನೋಡಿರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತೆ ಅದ್ರ ಬಗ್ಗೆ ಕಮೆಂಟ್ಸನ್ನು ಕೇಳ್ತಾ ಇರ್ತೀರ, ಅಕ್ಕ ಅವತ್ತು ನಾನ್ ವೆಜ್ಜನ್ನು ನಾವು ಮಾಡ್ಬೋದಾ, ನಾನು ಬೇಡ ಅಂತಂದ್ರೂ ಮನೇಲಿ ಮಾಡ್ತಾರೆ, ಏನು ಮಾಡೋದು ಅಂತ. ನೀವು ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ಕೂಡ ಈ ತಪ್ಪುಗಳನ್ನು ಮಾಡಬೇಡಿ. ಯಾಕೆಂತಂದರೆ ನೀವು ಕೂಡ ಒಳ್ಳೇದಾಗಲಿ, ನಿಮ್ಮ ಮನೆ ಏಳಿಗೆ ಕಾಣಲಿ, ಹಾಗೆ ನಿಮಗೆ ಒಳ್ಳೇದಾಗಲಿ ಅಂತಲೇ ಅಲ್ವಾ ಇಷ್ಟೆಲ್ಲ ಪೂಜೆ ವ್ರತ ಎಲ್ಲದನ್ನು ಮಾಡ್ತಾ ಇರ್ತೀರ. ಈ ತಪ್ಪನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಅವತ್ತು ಗುರುವಾರ ಮಾತ್ರ ಅಂತ ಅಲ್ಲ, ರಾಯರನ್ನು ನಂಬಿರೋರು ಏಕಾದಶಿ ಮತ್ತು ದ್ವಾದಶಿ ದಿನವೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು. ಗುರುವಾರ ನಂಬಿ ಪೂಜೆ ಮಾಡ್ತೀರಾ, ಅವತ್ತು ನಾನ್ ವೆಜ್ಜನ್ನು ಕಂಪ್ಲೀಟಾಗಿ ಬಿಟ್ಟಿರ್ತೀರಾ ಅಂತಲೇ ಅಂದ್ಕೊಳ್ಳಿ. ಏಕಾದಶಿ ದಿನ ಗೊತ್ತಿಲ್ಲದೆ ನಾನ್ ವೆಜ್ಜನ್ನು ತಿಂದುಬಿಡ್ತೀರಾ, ನಾನ್ ವೆಜ್ಜನ್ನು ಮಾಡ್ತೀರಾ, ಅವತ್ತು ಮಾಡಿದ್ರೂ ಕೂಡ ಅದು ಒಳ್ಳೆಯದಲ್ಲ. ಏಕೆಂತಂದರೆ ಅವತ್ತು ಕೂಡ ಮನೆಯಲ್ಲಿ ನಾನ್ ವೆಜ್ಜನ್ನು ತಿನ್ನಬಾರ್ದು, ನಾನ್ ವೆಜ್ಜನ್ನು ಮಾಡಬಾರ್ದು. ಇದ್ರ ಬಗ್ಗೆಯೂ ಕೂಡ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಗುರುವಾರ ದಿನ, ಏಕಾದಶಿ ದಿನ ಹಾಗೆ ದ್ವಾದಶಿ ದಿನ ಆದಷ್ಟು ನಾನ್ ವೆಜ್ಜನ್ನು ಮಾಡಲೇಬಾರ್ದು, ನೀವು ತಿನ್ನಲೂಬಾರ್ದು. ಹಾಗೆ ನೀವು ನನಗೆ ಕೇಳ್ತಾ ಇರ್ತೀರ, ಅಕ್ಕ ನೀವು ಯಾವಾಗ ಪೂಜೆ ಮಾಡ್ತೀರಾ, ಬೆಳಗ್ಗೆ ಮಾಡ್ತೀರಾ, ಬೆಳಗ್ಗೆ ಬೇಗ ಎದ್ದು ಮಾಡ್ತೀರಾ, ಸಂಜೆ ಮಾಡ್ತೀರಾ ಅಕ್ಕ ಅಂತ ಕೇಳ್ತಾ ಇದ್ದೀರಾ. ನಾನು ಇದೇ ಟೈಮಿಗೆ ಮಾಡ್ತೀನಿ, ಅದೇ ಟೈಮಿಗೆ ಮಾಡ್ತೀನಿ ಅಂತ ಖಂಡಿತವಾಗಿಯೂ ಹೇಳೋದಕ್ಕಾಗೋದಿಲ್ಲ. ಕೆಲಸ ಜಾಸ್ತಿ ಇರುತ್ತೆ. ಆದಷ್ಟು ಒಂಬತ್ತು ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಾನು ಏಳು ಗುರುವಾರಗಳ ವ್ರತ ಮಾಡ್ತಾ ಇರ್ತೀನಿ ಅಂತ ಎಲ್ಲ ಹೇಳ್ತೀನಲ್ಲ, ವೀಡಿಯೋ ಶೇರ್ ಮಾಡ್ತೀನಲ್ಲ, ಅದರಲ್ಲಿ ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆ ನಾನು ಐದು ಮೂವತ್ತರೊಳಗೇ ಪೂಜೆಯನ್ನು ಮುಗಿಸ್ಕೊಂಡಿರ್ತೀನಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡೋದು. ಆದರೆ ಮಾಮೂಲಿ ಪ್ರತಿದಿನ ಪೂಜೆ ಮಾಡ್ತೀನಲ್ಲ, ಅದನ್ನು ಆದಷ್ಟು ಕೂಡ ಒಂಬತ್ತು ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಬೆಳಗ್ಗೆ ಪೂಜೆ ಮಾಡ್ತೀರಾ, ಸಂಜೆ ಪೂಜೆ ಮಾಡ್ತೀರಾ ಅಂತ ಕೇಳ್ತೀರಾ. ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ಕೂಡ ಪೂಜೆಯನ್ನು ಮಾಡ್ತೀನಿ.
ಹಾಗೆ ಜಾಸ್ತಿ ಮತ್ತೆ ಕೇಳೋದು, ಪ್ರತಿದಿನ ತಲೆ ಸ್ನಾನ ಮಾಡ್ತೀರಾಕ ನೀವು ಅಂತ. ಇಲ್ಲ, ಖಂಡಿತವಾಗಿಯೂ ಪ್ರತಿದಿನ ತಲೆ ಸ್ನಾನ ಏನು ಮಾಡೋದಿಲ್ಲ. ಪ್ರತಿದಿನ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ಅಷ್ಟೇ. ಗುರುವಾರದ ದಿನ, ಏಕಾದಶಿ ದಿನ, ಸೋಮವಾರ, ಶುಕ್ರವಾರ ಇಂಥ ವಾರಗಳಲ್ಲಿ ಪೂಜೆಯನ್ನು ಮಾಡ್ತೀನಿ. ಇವಾಗ ನಾವು ಯಾವತ್ತೆಲ್ಲ ವಾರ ಮಾಡ್ತೀವಿ, ನಾನು ಸೋಮವಾರ ಮಾಡ್ತೀನಿ, ಗುರುವಾರ ಮಾಡ್ತೀನಿ, ಶುಕ್ರವಾರ ಮಾಡ್ತೀನಿ, ಶನಿವಾರ ವಾರ ಮಾಡ್ತೀನಿ. ಆದ್ದರಿಂದ ಅಷ್ಟು ದಿನಗಳು ಕೂಡ ತಲೆಗೆ ಸ್ನಾನ ಮಾಡಿರ್ತೀನಿ. ಅದು ವಿಡಿಯೋ ನೋಡಿದಾಗ ನಿಮಗೆ ಪ್ರತಿದಿನ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಕೇಳ್ತಾ ಇದ್ದೀರಾ, ನಾನು ಪ್ರತಿದಿನ ಮಾಡೋದಿಲ್ಲ. ವಾರಕ್ಕೆ ನಾಲ್ಕು ದಿನ, ನಾಲ್ಕು ವಾರ ಮಾಡ್ತೀನಿ, ನಾಲ್ಕು ದಿನ ಮಾಡ್ತೀನಿ. ಹಾಗೆ ತುಂಬ ಜನ ರಾಯರಿಗೆ ಇತ್ತೀಚೆಗೆ ನನ್ನ ವೀಡಿಯೋಸನ್ನು ನೋಡಿ ನಾವು ಕೂಡ ರಾಯರ ಪೂಜೆ ಮಾಡ್ತಾಯಿದ್ದೀನಿ, ವ್ರತ ಮಾಡ್ತಾಯಿದ್ದೀನಿ ಈ ರೀತಿಯಾಗಿ ಕಮೆಂಟ್ಸನ್ನು ಹಾಕ್ತಾಯಿದ್ದೀರಾ. ಅದನ್ನು ನೋಡಿ ನನಗೂ ಕೂಡ ಖುಷಿ ಆಯಿತು. ಹಾಗೆ ನೀವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀರಾ, ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿದು ಅಕ್ಕ, ನಮಗೂ ಕೂಡ ರಾಯರು ಹೂವು ಪ್ರಸಾದ ಕೊಟ್ಟರು, ಈ ರೀತಿಯಾಗಿ ಸೂಚನೆ ಕೊಟ್ಟರು ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಅಂತ ಕಮೆಂಟ್ಸ್ ಎಲ್ಲ ನೋಡಿದಾಗ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಕಷ್ಟ ಏನಿದೆ ಅದೆಲ್ಲ ದೂರ ಆಗಲಿ, ಆದಷ್ಟು ಬೇಗ ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಆದರೆ ಕೆಲವರು ಗೊತ್ತಿಲ್ಲದೆ ಏನು ಮಾಡ್ತಾರೆ ಅಂತ ಅಂದರೆ, ಇವತ್ತು ಏನಾದರೂ ವ್ರತ ಮಾಡ್ತೀವಿ, ಸಂಕಲ್ಪ ಸೇವೆ ಮಾಡ್ತೀವಿ ಅಂತ ಅಂದಮೇಲೆ ಫಸ್ಟ್ನೇ ದಿನ ನೀವು ಸಂಕಲ್ಪ ಮಾಡಿನೇ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಸಂಕಲ್ಪ ಮಾಡದೆ ನೀವು ಪೂಜೆಯನ್ನು ಮಾಡಿದ್ರಿ ಅಂತಂದರೆ ಅದರಿಂದ ಖಂಡಿತವಾಗಿಯೂ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ಒಳ್ಳೇದಾಗೋದೇ ಇಲ್ಲ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಆದರೆ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ಹಾಗಾಗಿ ನೀವು ಆದಷ್ಟು ನೀವು ಏಳು ಗುರುವಾರಗಳ ವ್ರತ ಆಗಿರ್ಬೋದು, ಹನ್ನೊಂದು ಗುರುವಾರಗಳ ವ್ರತ ಆಗಿರ್ಬೋದು, ಸಂಕಲ್ಪ ಸೇವೆ ಆಗಿರ್ಬೋದು, ನಲವತ್ತೆಂಟು ದಿನದ ಸೇವೆ, ಇಪ್ಪತ್ತೊಂದು ದಿನದ ಸೇವೆ, ಈ ರೀತಿಯಾಗಿ ಯಾವುದೇ ಸೇವೆ ಮಾಡಿದ್ರೂ ಕೂಡ ನೀವು ಫಸ್ಟ್ನೇ ದಿನ ನೀವು ತಲೆಗೆ ಸ್ನಾನ ಮಾಡಿ ಕೈಯಲ್ಲಿ ಅಕ್ಷತೆಗಳನ್ನು ಇಟ್ಕೊಂಡು ರಾಯರಿಗೆ ಸಂಕಲ್ಪವನ್ನು ಮಾಡಿ ನೀವು ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದು ಜಾಸ್ತಿ ಕೇಳ್ತಾ ಇರೋದು ಅಂತ ಅಂದರೆ ನಾಮಲೇಖನದ ಬಗ್ಗೆ. ಅಕ್ಕ, ನಾಮಲೇಖನ ನೀವು ಬರೆದಿದ್ದೀರಲ್ಲ, ಎಷ್ಟು ದಿನಕ್ಕೆ ಬರೆದ್ರಿ ಅಂತ. ನಾನು ಚತುರ್ಮಾಸದಲ್ಲಿ ಬರೆದಿದ್ದು. ಹಾಗಾಗಿ ನಾನು ರಾಯರ ಹತ್ರ ಫಸ್ಟ್ನೇ ದಿನ ಸಂಕಲ್ಪ ಮಾಡ್ಕೊಂಡಿದ್ದೆ, ನಾಲ್ಕು ತಿಂಗಳ ಒಳಗಾಗಿಯೇ ನಾನು ಮುಗಿಸ್ತೀನಿ ಅಂತ. ನಾನು ಅದೇ ರೀತಿಯಾಗಿ ಮೂರು ತಿಂಗಳಿಗೇ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಇಂದ ನಾಮಲೇಖನವನ್ನು ಬರೆದು ಮುಗಿಸ್ದೆ. ನೀವು ಬರಿಬೇಕಾದ್ರೇ ರಾಯರ ಮುಂದೆ ಸಂಕಲ್ಪ ಮಾಡ್ಕೊಳ್ಬೇಕು, ರಾಯರೇ ಇಷ್ಟು ದಿನಕ್ಕೆ ಬರಿತಾ ಇದ್ದೀನಿ, ಇಷ್ಟು ದಿನದೊಳಗಾಗಿ ಮುಗಿಸ್ತೀನಿ ನಾನು, ನನಗೆ ಈ ಇಷ್ಟಾರ್ಥ ಈಡೇರಬೇಕಾಗಿದೆ ಅಂತ ಕೇಳ್ಕೊಳ್ಬೇಕಾಗತ್ತೆ. ಇವತ್ತು ಶನಿವಾರ, ತಿಮ್ಮಪ್ಪ ಸ್ವಾಮಿಯವರ ವಾರ, ಜೊತೆಗೆ ಆಂಜನೇಯ ಸ್ವಾಮಿಯವರ ವಾರ ಆಗಿರುತ್ತೆ. ಆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಹಾಗೆ ಒಬ್ಬರು ಹೂ ಪ್ರಸಾದ ಕೇಳೋದಕ್ಕೆ ಕೇಳಿದರು. ಹಾಗೆ ನೀವು ಯಾರಿಗೆ ಕೇಳ್ತಾ ಇದ್ದೀರಾ ಅವ್ರಿಗೆ ಹೆಸರು ಹೇಳಿ ಯಾಕೆ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿದ್ದೀರಾ. ನಾನು ಯಾರಿಗೆ ಕೇಳ್ತೀನಿ, ಪ್ರಸಾದ ಆಗಿದ್ದರೆ ಅವರಿಗೆ ಅದನ್ನು ನಾನು ಹೇಳಿರ್ತೀನಿ, ನಿಮಗೆ ಇವತ್ತು ಪ್ರಸಾದ ಆಗಿದೆ ನೋಡಿ ಅಂತ. ಹಾಗೆ ಕೆಲವ್ರು ಹೇಳಿರ್ತಾರೆ, ಅಕ್ಕ ನನಗೆ ಮಾತ್ರ ತಿಳಿಸಿ, ನೀವು ನಮ್ಮ ಹೆಸರನ್ನು ಹೇಳ್ಬೇಡಿ ಅಂತ. ಹಾಗಾಗಿ ಅವರನ್ನೇ ಅವ್ರ ಹೆಸರನ್ನು ಹೇಳಿರೋದಿಲ್ಲ ಅಷ್ಟೇ. ಇನ್ನು ಬೇರೆಯವ್ರು ಯಾರು ಹೇಳ್ಬಹುದು ಅಂತ ಹೇಳಿರ್ತಾರೆ, ಅವ್ರ ಹೆಸರನ್ನು ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.